Hi guys, this is Rajeshwari here. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಹತ್ರ ಇರುವಂಥ bangles collection ನ ತೋರಿಸ್ತಾ ಇದ್ದೀನಿ. ಹಂಗೆ ನನ್ನ ವಿಡಿಯೋನ ಎಂಡ್ವರೆಗೂ ಸಹ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ನನ್ನ ವಿ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡಿ. ನಂಗೆ ಬಳೆಗಳು ಮತ್ತು ಬಳೆಗಳ ಕಲೆಕ್ಷನ್ ಮಾಡೋದಂದರೆ ತುಂಬಾ ಇಷ್ಟ. ಇವತ್ತಿನ ವಿಡಿಯೋದಲ್ಲಿ ನನ್ನ ಬಳೆಗಳ ಕಲೆಕ್ಷನ್ ಮತ್ತು ಫೇವ್ರೆಟ್ ಬಳೆಗಳನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ಫಸ್ಟ್ ಬ್ಯಾಂಗಲ್ ಕಲೆಕ್ಷನ್ ಬಂದುಬಿಟ್ಟು ರೆಡ್ ಕಲರ್ನಲ್ಲಿವೆ. ಇವು ತುಂಬಾ ಟ್ರೆಂಡ್ನಲ್ಲಿವೆ. ನೀವು ಯಾವುದೇ ಮದುವೆ ಫಂಕ್ಷನ್ಗಳು, ಚಿಕ್ಕ ಪುಟ್ಟ ಪಾರ್ಟಿಗಳಿಗೆ ಹಾಕೊಂಡ್ರೆ ತುಂಬಾ ಗಾರ್ಜಿಯಸ್ ಆಗಿ ಕಾಣಿಸ್ತೀರಾ. ಇಲ್ಲಿ ಮೇಲ್ಗಡೆ ಪ್ರೈಸ್ ಕೂಡ ನೋಡ್ತಾ ಇರ್ಬೋದು, ಸೆವೆನ್ ಸೆವೆನ್ ಸೆವೆಂಟಿ ರುಪೀಸ್ನಲ್ಲಿ ನಾನು ಇದನ್ನು ತೊಗೊಂಡಿದ್ದೀನಿ. ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ನಾನು ಕಲರ್ ಬ್ರೌನಲ್ಲಿ ತೊಗೊಂಡಿದ್ದೀನಿ, ಸಿಲ್ವರ್ ಕಲರ್ನಲ್ಲಿ ತೊಗೊಂಡಿಲ್ಲ. ಯಾಕಂದರೆ ಇದು ಸಿಲ್ವರ್ ಕಲರ್ನಲ್ಲಿ ತೊಗೊಂಡ್ರೆ ಬೇಗನೆ ಇದು ಕಪ್ಪಾಗಿಬಿಡುತ್ತೆ. ಅದಕ್ಕೆ ನಾನು ಬ್ರೌನ್ ಕಲರ್ನಲ್ಲಿ ಈ ಬಳೆಗಳನ್ನು ತೊಗೊಂಡಿದ್ದೀನಿ. ಇದು ಒಂದು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ನಿಮಗೆ ಇದು ರಿಸೀವ್ ಕೂಡ ಆಗುತ್ತೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿವೆ. ಆಮೇಲೆ ಕೈನ ಲುಕ್ಕು ಕೂಡ ತುಂಬಾ ಅಟ್ರಾಕ್ಟಿವ್, ಬ್ಯೂಟಿಫುಲ್ ಆಗಿವೆ. ನನ್ನ ಸೈಜ್ ಬಂದುಬಿಟ್ಟು ಟೂ ಪಾಯಿಂಟ್ ಫೋರ್ ಇದೆ. ನಿಮ್ಮ ಸೈಜು ಯಾವುದಿದೆ ಅಂತ ನೋಡಿಬಿಟ್ಟೇ ನೀವು ಬಳೆಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಪರ್ಚೇಸ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅಲ್ಲೇ ಒಂದು ಸರಿ ನೀವು ಚೆಕ್ ಮಾಡಿಬಿಡಿ. ಇನ್ನೊಂದು ಸ್ವಲ್ಪ ಬಳೆಗಳನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ಅವು ಬೇರೆ ಬೇರೆ ಕಲರ್ನಲ್ಲಿವೆ. ಅಂದರೆ ಪಿಂಕ್ ಇದೆ, ರೆಡ್ ಇದೆ, ಯೆಲ್ಲೋ ಇದೆ, ಪರ್ಪಲ್ ಕಲರ್ ಇದೆ, ಬ್ರೌನ್ ಇದೆ, ಲೆವೆಂಡರ್ ಕಲರ್ನಲ್ಲಿ ಇಷ್ಟೊಂದು ಬಳೆಗಳನ್ನ ತೊಗೊಂಡಿದ್ದೀನಿ. ಯಾಕಂದರೆ ನನ್ನ ಲೆಹಂಗಾ ಮತ್ತು ಡಿಸೈನರ್ ಸ್ಯಾರಿ ಮೇಲೆ ಚೆನ್ನಾಗಿ ಮ್ಯಾಚಿಂಗ್ ಆಗಲಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಈ ಎಲ್ಲ ಬಳೆಗಳನ್ನು. ಇವು ಮೆಟಲ್ನಲ್ಲಿ ಇರುತ್ತೆ. ಆಮೇಲೆ ಕೆಳಗಡೆ ಬಿದ್ದರೂ ಕೂಡ ಇವು ಒಡೆದು ಹೋಗಲ್ಲ, ಟ್ರಾವೆಲ್ ಫ್ರೆಂಡ್ಲಿ ಕೂಡ ಆಗಿವೆ, ಲಾಂಗ್ ಲಾಸ್ಟಿಂಗ್ ಕೂಡ ಬರುತ್ತೆ, ತುಂಬ ಬಾಳಿಕೆ ಕೂಡ ಇವು ಬರುತ್ತೆ. ನೀವು ವಿಯರ್ ಮಾಡಿದ ಮೇಲೆ, ಅಂದರೆ ಹಾಕೊಂಡ್ಮೇಲೆ ಬಾಕ್ಸ್ನಲ್ಲಿ ಯಾವ ಥರ ಇರು ಇರುತ್ತೆ ಅದೇ ಥರ ಇಟ್ಟರೆ ಕಪ್ಪು ಕೂಡ ಆಗೋದಿಲ್ಲ ಇವು. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಪರ್ಪಲ್ ಕಲರ್ನಲ್ಲಿ ಇವು ಬಳೆಗಳಿವೆ, ಮೆಟಲ್ನಲ್ಲಿವೆ. ಇದು ಒಂದು ಬಾಕ್ಸ್ನಲ್ಲಿ ರಿಸೀವ್ ಆಗುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿವೆ ಅಂತ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇವು ಕೂಡ ಲೈಟ್ ವೇಟ್ನಲ್ಲಿನೇ ಇವೆ. ಗೋಲ್ಡನ್ ಕಲರ್ನಲ್ಲಿ ಮಧ್ಯ ಮಧ್ಯದಲ್ಲಿ ಸ್ಟೋನ್ ವರ್ಕ್ ಕೂಡ ತುಂಬ ಬಂದಿದೆ. ಆಮೇಲೆ ಫ್ಲವರ್ ಡಿಸೈನ್ ಕೂಡ ಇದರಲ್ಲಿದೆ. ಇವು ಪರ್ಪಲ್ ಕಲರ್ನಲ್ಲಿವೆ, ತುಂಬಾ ಹೆವಿ ಆಗಿವೆ. ಮಧ್ಯ ಮಧ್ಯದಲ್ಲಿ ಸಿಲ್ವರ್ ಕಲರ್ನಲ್ಲಿ bangles ಕೂಡ ಪೇರ್ ಆಗಿ ಕೊಟ್ಟಿದ್ದಾರೆ. ನೀವು ಎರಡು ಸೆಟ್ ಬೇಕಾದರೆ ಹಾಕೋಬೋದು. ಫ್ರೆಂಡ್ಸ್, ಇಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಒಂದು ಪ್ಲಾಸ್ಟಿಕ್ ಶೀಟ್ನಲ್ಲಿ ಇವು ಪ್ಯಾಕ್ ಆಗಿ ಯಾವ ಥರ ಬಂದಿವೆ ಅಂತ. ಬೇರೆ ಬೇರೆ ಕಲರ್ನಲ್ಲಿ ಇವೆ. ಇವು ತುಂಬಾ ಲೈಟ್ ವೇಟ್ನಲ್ಲಿವೆ. ನನ್ನ ಸ್ಯಾರಿ ಮ್ಯಾಚಿಂಗು ಅಥವಾ ಲೆಹಂಗಾ ಮ್ಯಾಚಿಂಗು ಅಥವಾ ನಿಮ್ಮ ಸ್ಯಾರಿ ಬಾರ್ಡ್ರ್ ಮ್ಯಾಚಿಂಗ್ ಆದರೂ ನೀವು ಈ ಥರ ಬಳೆಗಳನ್ನು ವಿಯರ್ ಮಾಡಿದರೆ ತುಂಬ ಎಲ್ಲ ಫಂಕ್ಷನ್ನು ಪಾರ್ಟಿಗೆ ಮತ್ತು ಮತ್ತು ವೆಡ್ಡಿಂಗ್ ಫಂಕ್ಷನ್ಗಳಿಗೆ ತುಂಬಾ ಚ.